ಈ ಸಮಾಜದಲ್ಲಿ ನನ್ನಂತೆ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಅತ್ಯಾಚಾರ ನಡೀತಾ ಇದೆ.
ನಿಲ್ಲು ಪಲ್ಲವಿ, ದುಡುಕಬೇಡ. ನಾನು ಪ್ರಕಾಶ್ ಅಲ್ಲ, ನಿನ್ನ ಸಾವನ್ನು ಕೈ ಬಿಡುವ ಯಮ. ನೀನು ಸಾಯಬಾರದು. ಬದುಕಿ ಬೇರೆ ಸ್ತ್ರೀಯರಿಗೆ ಮಾರ್ಗವಾಗಬೇಕು. ನೀನು ಸತ್ತರೆ ನಿನ್ನಂತ ನೂರಾರು ಹೆಣ್ಣುಗಳ ಬಾಳು ಬೀದಿ ಪಾಲಾಗುತ್ತದೆ. ನೀನು ಬದುಕಿ ಆ ಕಾಮ ಕ್ರೂರಿಗಳಿಗೆ ಸರಿಯಾದ ಪಾಠ ಕಲಿಸಬೇಕು.
ಹೌದು, ಈ ಸಮಾಜದಲ್ಲಿ ನನ್ನಂತೆ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಅತ್ಯಾಚಾರ ನಡೀತಾ ಇದೆ. ನಾನು ಮಾತ್ರ ಸಾಯಬಾರದು. ಆ ಪಾಪಿಯ ಮೇಲೆ ನಾನು ನನ್ನ ಸೇಡನ್ನ ತೀರಿಸಿಕೊಳ್ಳಲೇಬೇಕು. ನಾನು ತೀರಿಸಿಕೊಂಡೇ ಕೊಳ್ತೇನೆ.
ನಿನ್ನ ಪ್ರಿಯತಮನ ವಿಷಯ ಆಮೇಲೆ ಆಲೋಚಿಸು. ಮೊದಲು ಈ ಕಾರ್ಯದ ಸಿದ್ಧತೆ ನಡೆಸು.
ಹಾಗೆ ಆಗಲಿ, ನಿನ್ನಿಚ್ಛೆಯಂತೆ ಆಗಲಿ ಪರಮಾತ್ಮ. ನಾನೀಗ ಏನು ಮಾಡಲಿ? ನನ್ನ ಪ್ರಕಾಶನಿಗೆ ಈ ನನ್ನ ಮುಖವನ್ನ ನಾನು ಹೇಗೆ ತೋರಿಸಲಿ? ಸುಖವಾಗಿ ಬಾಳಬೇಕಾದ ಈ ನನ್ನ ಜೀವನವನ್ನ ನಾಯಿ ಮುಟ್ಟಿದ ಮಡಿಕೆಯಂತಾಗಿ ಮಾಡಿದ್ರಲ್ಲ ಆ ಪಾಪಿ. ನಾನೀಗೇನು ಮಾಡಲಿ?
ಓಹೋ, ಇಂಥ ಕಡೆ ಯಾವುದೋ ಸುಂದರವಾದ ಹೆಣ್ಣು ಬಂದಂತೆ ಕಾಣುತ್ತಿದೆ. ಸ್ವಲ್ಪ ಮರೆಯಾಗಿ ನಿಲ್ಲೋಣ.
ಅಯ್ಯೋ ದೇವರೇ, ನಾನು ಯಾವ ಪಾಪ ಮಾಡಿದರೆಂದು ನನಗೆ ಇಂತಹ ಶಿಕ್ಷೆ ನೀಡುತ್ತಿರುವೆ. ನನ್ನ ಪ್ರಿಯತಮನನ್ನು ಬಿಟ್ಟು ನಾನು ಹೇಗೆ ಬದುಕು ಸಾಗಿಸಲಿ? ನಾನೀಗ ಏನು ಮಾಡಲಿ?
ಓ ಮಿಸ್ ಪಲ್ಲವಿ, ಈ ರೀತಿ ನಡ ರಸ್ತೆಯಲ್ಲಿ ನಿನ್ನ ಅಂಗಗಳನ್ನು ತೊರೆದು ನಮ್ಮಂತಹ ಕಾಮುಕರ ಕಣ್ಣಿಗೆ ಬಲೆಯಾಗಲು ಬಂದಿರುವೆಯ ಸುಂದರಿ?
ಓಹೋ, ಇವನ
ಏಕೆ ಏಕೆ ಚಿಂತಿಸುತ್ತಿರುವೆಯಾ ಸುಂದರಿ?
ಓಹೋ, ಇವನು ಕೂಡ ಆ ಕಾಮುಕನ ಗುಂಪಿಗೆ ಸೇರಿದವನಂತಾನೆ ಕಾಣಿಸ್ತಾನೆ. ಇವನು ಕೂಡ ನನ್ನ ಬುಟ್ಟಿಯಲ್ಲಿ ಹಾಕಿಕೊಂಡು ಆ ಪ್ರಣಯ ರಾಜರ ವಿರುದ್ಧ ನಾನು ನನ್ನ ಸೇಡನ್ನ ಸಾಧಿಸಲೇಬೇಕು.
ಏಕೆ ಚಿಂತಿಸುತ್ತಿರುವೆಯ ಬಾಲೆ? ಈ ಬಲಿಷ್ಠವಾದ ಬಾಹುಗಳಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂದು ಚಿಂತಿಸುತ್ತಿರುವೆಯಾ? ನೋಡು ನನ್ನ ಹರಗಿಣಿ, ಒಲಿದು ಬಂದರೆ ಸ್ವರ್ಗ ಸುಖ, ಇಲ್ಲವಾದರೆ ಜೀವನವೆಂಬ ಸಾಗರದಲ್ಲೇ ನರಕದ ಪರಮ ದುಃಖ.
ರೀ ಮಿಸ್ಟರ್, ಯಾರು ನೀವು? ಗೊತ್ತು ಇಲ್ಲ ಗೊತ್ತು ಗುರಿ ಇಲ್ಲದವರು ಕೈ ಮಾಡಿ ಕಾಮದಾಟಕ್ಕೆ ಬಾ ಎಂದ ತಕ್ಷಣ ಬಂದು ಸೆರಗಾಸುವುದಕ್ಕೆ ನಾನೇನಂತ ತಿಳಿದುಕೊಂಡಿದ್ದೀರಾ? ಇಷ್ಟಕ್ಕೂ ನೀವು ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ನಾನು ಯಾರ?
ಈ ಕಾಡು ಸಿಂಹಗಳ ಸರದಾರನೆಂದು ಯಾರು ಎಂದು ಕೇಳುವಷ್ಟು ಸೊಕ್ಕು ಬಂತ? ಆದರೂ ಹೇಳುತ್ತೀನಿ ಕೇಳ, ನನ್ನ ಹೆಸರು ಪ್ರತಾಪ್. ನಿಮ್ಮಂತಹ ಅರಗಿಣಿಗಳ ಪಾಲಿಗೆ ಕಾಮದಾಹ ತೀರಿಸಿಕೊಳ್ಳುವ ಮದನ ಕಾಮರಾಜ. ಅದು ಅಲ್ಲದೆ ಈ ಊರಿನ ಅಗರ್ಭ ಶ್ರೀಮಂತನಿಗೆ ಎದುರಾಗಿ ನಡೆಯುವ ಒಬ್ಬನೇ ಒಬ್ಬ ಈ ಧೀರ.
ನೀವು ಆ ಪ್ರಣಯ ವಿರುದ್ಧ ಹೋರಾಡುತ್ತಿದ್ದೀರಾ. ನನಗೂ ಕೂಡ ನಿಮ್ಮಂತವರ ಸ್ನೇಹವೇ ಬೇಕಿತ್ತು. ಅವನಿಂದ ನನಗೆ ತುಂಬಾನೇ ಅನ್ಯಾಯವಾಗಿದೆ. ದಯವಿಟ್ಟು ಅವನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ನನಗೆ ಸಹಾಯ ಮಾಡ್ತೀರಾ?
ನನಗೆ ಎಲ್ಲ ವಿಷಯ ಗೊತ್ತಿದೆ ಪಲ್ಲವಿ. ಆದರೆ ನೀನು ನನ್ನ ಮನದ ಅಂತರಂಗದ ಹರಗಿಣಿಯಾಗಿದ್ದು ನಾನು ಹೇಳಿದಂತಲೇ ಕೇಳಬೇಕು. ಅಂದಾಗಲೇ ನಿನ್ನ ಸೇಡಿನ ವಿಚಾರದಲ್ಲಿ ನಾನು ಸಹಾಯ ಮಾಡುತ್ತೇನೆ.
ಆಗಲಿ, ಇಂತಹ ಸುಂದರ ಅವಕಾಶವನ್ನ ನಾನು ಕಳೆದುಕೊಳ್ಳುವುದಿಲ್ಲ. ನೀವು ನನ್ನ ಸೇಡಿಗೆ ಸಹಾಯ ಮಾಡ್ತೀರಿ ಎಂದ ಮೇಲೆ ಈ ನನ್ನ ಸರ್ವಸ್ವವನ್ನೇ ನಾನು ನಿಮಗೆ ಧಾರೆ ಎರೆಯುತ್ತೇನೆ.